ನನಗೆ ತುಂಬ ಲೋನೆಲ್ಲ ಉಂಟು, ಎಲ್ಲಿಗೆ ಸಾಕಾಗ್ತದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅಂತ. ನಾನಿವಾಗೊಂದು ರಸಂ ಮಾಡುವಂತ ಇದ್ದೇನೆ. ನಾನು ನಿನ್ನೆ ನನಗೆ ಅಕ್ಕ ಫೋನ್ ಮಾಡಿ ಹೇಳಿದ್ದೊಂದು, ಅವಳು ರಸ ಮಾಡಿದ್ಲಂತೆ ಯಾವುದೋ ಒಂದು ಫೇಸ್ಬುಕ್ ಫೇಸ್ಬುಕ್ಕಲ್ಲಿ ಯಾವುದಲ್ಲಿ ಯಾವುದೋ ಒಂದು ವೀಡಿಯೋಸ್ ನೋಡಿ ಅದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ಲು, ಅಷ್ಟು ಟೇಸ್ಟ್ ಆಗಿದೆ ಅಂತ. ಅದು ಕೇಳಿ ನನಗೆ ಕೂಡ ಮಾಡುವಂತಾಯಿತು. ಹಾಗೆ ನಾನು ಮಾಡುವಾಗ ನಿಮಗೆ ಕೂಡ ತೋರಿಸ್ತಾ ಇದ್ದೇನೆ. ಇವತ್ತು ರಸಂ ಮತ್ತು ಚಿಕನ್ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಹಾಗೆ ರಸಂ ನಾನು ತೋರಿಸ್ತೇನೆ ನಿಮಗೆ. ಸಿಂಪಲಾಗಿ ಮಾಡ್ಬೋದಂತೆ, ಟೇಸ್ಟ್ ಗೊತ್ತಿಲ್ಲ ನನಗೆ, ಟೇಸ್ಟ್ ಲಾಸ್ಟಿಗೆ ಹೇಳ್ತೇನೆ ಯಾವ ರೀತಿ ಇದೆ ಅಂತ. ಇವಾಗ ಏನೆಲ್ಲ ಹಾಕಬೇಕು ಅಂತ ನೋಡುವ, ಯಾವ ರೀತಿ ಆಗ್ತದೆ ಅಂತ ಗೊತ್ತಿಲ್ಲ. ಅವಳು ಎಕ್ಸ್ಪ್ಲೈನ್ ಮಾಡಿದ ರೀತಿ ನೋಡುವಾಗ ತುಂಬ ಟೇಸ್ಟ್ ಆಗಿದೆ ಅಂತ ಇತ್ತು ನನಗೆ. ಹಾಗೆ ಮಾಡುವಂತಾಯಿತು. ಸಿಂಪಲ್ ಆಗಿ ಬೇಗ ಆಗ್ತದೆ, ಒಂದು ಎರಡು ನಿಮಿಷದಲ್ಲಿ ಆಗ್ತದೆ. ಫಸ್ಟಿಗೆ ಒಂದು ಎರಡು ಒಣಗಿದ ಮೆಣಸು, ಇದು ಹುರಿಲಿಲ್ಲ ನಾನು, ಹಾಗೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧದಷ್ಟು ಟೊಮೆಟೊ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಹಸಿಮೆಣಸು, ಆಮೇಲೆ ಜೀರಿಗೆ, ಆಮೇಲೆ ಇಲ್ಲಿ ಸ್ವಲ್ಪ ನೋಡಿ ಪೆಪ್ಪರ್ ಪೌಡ್ರ್ ಉಂಟು, ಅದು ನಾನು ಹುಡಿ ಮಾಡಿದ್ದು. ಒಂದು ಟೇಬಲ್ ಸ್ಪೂನಷ್ಟು ಏನು ನೀವು ಇಡೀ ಇದ್ದರೆ ಇಡೀ ಹಾಕ್ಬೋದು ಕಾಳು ಮೆಣಸು. ಆಮೇಲೆ ಸ್ವಲ್ಪ ಏನು ಹುಳಿ ಹುಳಿ ಇದು ಹಾಕಿ, ಇದರಲ್ಲಿ ಹುಳಿ ಬೀಜ ಕೂಡ ಉಂಟು. ಇಷ್ಟೇ ಅಲ್ವಾ? ಹೌದು, ಇಷ್ಟೇ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಪೇಸ್ಟ್ ಮಾಡ್ತೇನೆ. ಪೇಸ್ಟ್ ಮಾಡಿದ್ದೇನೆ, ಒಂದು ಐಟಮ್ ಬಿಟ್ಟೋಗಿದೆ, ಅದನ್ನು ಇವಾಗ ಹಾಕಿ ಪೇಸ್ಟ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕ್ಲಿಕ್ಕಿತ್ತು, ಒಂದು ನಾಲ್ಕೈದು ಸಲ ಬೆಳ್ಳುಳ್ಳಿ ಹಾಕಿದ್ದೇನೆ, ಅದನ್ನು ಹಾಕಿ ಪುನಃ ಪೇಸ್ಟ್ ಮಾಡುವ. ಬೇವಿನ ಸೊಪ್ಪು ಬೇಕು ಒಗ್ಗರಣೆ ಕೊಡಲಿಕ್ಕೆ. ಹಾಂ, ಒಗ್ಗರಣೆ ಕೊಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗುವಾಗ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು. ಆಮೇಲೆ ಆವಾಗ ನಾನು ಅರ್ಧ ಟೊಮೆಟೊ ಹಾಕಿದ್ದೆಲ್ಲ ಪೇಸ್ಟ್ ಮಾಡಲಿಕ್ಕೆ, ಇನ್ನು ಉಳಿದ ಅರ್ಧ ಟೊಮೆಟೊ ಉಂಟಲ್ಲ ಹಾಕಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಮತ್ತು ಉಪ್ಪು, ಸ್ವಲ್ಪ ಉಪ್ಪು ಇವಾಗಲೇ ಹಾಕ್ತೇನೆ ನಾನು. ಉಪ್ಪು, ಅರಿಶಿನ ಪೌಡ್ರ್ ಹಾಕಿ ಸ್ವಲ್ಪ ಇದು ಸಾಫ್ಟ್ ಆಗುವವರೆಗೆ ಹುರಿಯುವ. ಇವಾಗ ಇದು ಸಾಫ್ಟ್ ಆಗಿದೆ. ಪೇಸ್ಟ್ ಮಾಡಿದ್ದನ್ನು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ, ಯಾವ ರೀತಿ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ಕೂಡ ಸ್ವಲ್ಪ ನೀರು ಹಾಕುವ, ಉಪ್ಪು ನೋಡಿ ಹಾಕ್ಬೋದು.
ಅನ್ನ ಇಟ್ಟಿದ್ದೇನೆ, ಅದರ ಸೌಂಡ್ ಆಗ್ತಾ ಉಂಟು ನಿಮಗೆ. ಇದು ಕುದೀಲಿ. ಇಲ್ಲಿ ರಸಂ ರೆಡಿ ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಬೇಕಿದ್ರೆ ಲಾಸ್ಟಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಕೊಡ್ ಕೊಡ್ಬೋದು. ನಾನು ಕೊಡ್ತಾ ಇದ್ದೇನೆ. ನನ್ನ ಯಜಮಾನರಿಗೆ ಬೆಳ್ಳುಳ್ಳಿ ಫ್ಲೇವರ್ ಅಂತ ಹೇಳಿದರೆ ತುಂಬ ಇಷ್ಟ. ಇದು ಯಾವುದು ಚಿಕನ್ನ ಜೊತೆಗೆ ತಿನ್ನೋದಕ್ಕಿಂತ ತರಕಾರಿ ಮಾಡುವಾಗ ಈ ಥರ ರಸ ಮಾಡಿದರೆ ಒಳ್ಳೆಯದು ಅಂತ ಅನಿಸ್ತಾ ಉಂಟು. ಟೇಸ್ಟ್ ಆಗಿದೆ, ನನಗಂತೂ ಇಷ್ಟ ಆಯಿತು. ಹಾಗೆ ನನ್ನ ರಸಂ ರೆಡಿ ಆಯಿತು. ಒಂಥರ ಡಿಫರೆಂಟ್ ಟೇಸ್ಟ್, ಯಾವ ಥರ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಇನ್ನು ನನಗೆ ಚಿಕನ್ನ ಕೆಲಸ ಉಂಟು. ಇದು ಕ್ಲೀನ್ ಮಾಡಿ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ ಇವತ್ತು. ರಸ ಮತ್ತು ಪುಳಿ ಮುಂಚಿ ನಮಗೆ. ಚಿಕನ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ನನಗೆ ಉಂಟಲ್ಲ ಇದು ತುಂಬ ಇಷ್ಟ, ಚಿಕನ್ನ ಲಿವರ್ ಉಂಟಲ್ಲ. ನಾನು ಫಸ್ಟಿಗೆ ಅಡಿಗೆ ಆದ ನಂತರ ಫಸ್ಟಿಗೆ ಪೀಸ್ ತಿಂದು ನೋಡೋದು ಇದುವೆಯಾ, ತುಂಬ ಇಷ್ಟ ನನಗೆ. ಇದು ನಾನು ಯಾರಿಗೆ ಕೂಡ ಕೊಡೋದಿಲ್ಲ. ಆಮೇಲೆ ಇದು ಇಷ್ಟ ಇಲ್ಲ ನನಗೆ. ಇದು ಇದು ನೋಡಿ, ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಒಂಥರ ಗಟ್ಟಿ ಗಟ್ಟಿ ಇರ್ತದಲ್ವ, ಅದು ನನಗೆ ಇಷ್ಟ ಇಲ್ಲ. ಲಿವರ್ ನನಗೆ ತುಂಬ ಇಷ್ಟ, ತುಂಬ. ನನಗೆ ಚಿಕ್ಕವಳಿರುವಾಗ ಅಮ್ಮನ ಮನೆ ಅಮ್ಮನ ಮನೆಯಲ್ಲಿರುವ ಟೈಮಲ್ಲಿ ಅವಾಗ ನನಗೆ ಲಿವರ್ನ ಟೇಸ್ಟ್ ಅಷ್ಟಾಗಿ ಗೊತ್ತಿಲ್ಲ. ಚಿಕನ್ ಮಾಡುವಾಗ ಸಹ ಎಲ್ಲಿಯಾದರೂ ಆ ಪೀಸ್ ಬಿದ್ದರೆ ಕೂಡ ನಾನು ಅದನ್ನು ಬಿಸಾಡ್ತಾ ಇದ್ದೆ. ಮತ್ತು ಮದುವೆ ಆದ ನಂತರ ಒಮ್ಮೆ ನಾನು ತಿಂದು ನೋಡಿದ್ದು ಯಾವ ರೀತಿ. ಅವರು ಮದುವೆ ಆದ ನಂತರ ಅಲ್ಲಿ ಗಂಡನ ಮನೆಯಲ್ಲಿ ಎಲ್ಲರೂ ಲಿವರನ್ನು ತುಂಬ ಇಷ್ಟಪಟ್ಟು ತಿಂತಾ ಇದ್ರು. ಅವಾಗ ಆವಾಗ ನನಗೆ ಕೂಡ ಆಯಿತು ಒಮ್ಮೆ ಟೇಸ್ಟ್ ಮಾಡಿ ನೋಡುವ ಅಂತ. ಹಾಗೆ ಟೇಸ್ಟ್ ಮಾಡುವಾಗ ನನಗೆ ಇಷ್ಟ ಆಯಿತು. ಹಾಗೆ ನಾನು ಅಲ್ಲಿಂದ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ನನಗೆ ಲಿವರ್ ಈಗ ನಾನು <clears throat> ಈರುಳ್ಳಿ ಕಟ್ ಮಾಡ್ತಾ ಇದ್ದೇನೆ. ಈರುಳ್ಳಿ ಕಟ್ ಮಾಡುವಾಗ ಒಂದು ವಿಷಯ ಮಾಡ್ತಾ ಮಾತಾಡೋದಾಯಿತು. ಮೊನ್ನೆ ನಾನು ಒಂದು ವೀಡಿಯೋಸಲ್ಲಿ ನೋಡಿದ್ದೆ. ಮೊನ್ನೆ ಯಾರು ವಿರಾಟ್ ಕೊಹ್ಲಿಯ ವಿರಾಟ್ ಕೊಹ್ಲಿಯ ನೋಡ್ಲಿಕ್ಕೆ ಹೋಗಿ ತುಂಬ ಜನರು ತುಂಬ ಜನರ ಡೆತ್ ಆಯ್ತಲ್ಲ, ಹನ್ನೊಂದು ಜನರ ಡೆತ್ ಆಯಿತು. ಅದರಲ್ಲಿ ಒಂದು ಹುಡುಗನ ತಂದೆ ಮೀಡಿಯಾದವರ ಜೊತೆಗೆ ಮಾತಾಡ್ತಾ ಇದ್ರು. ಅವ್ರು ಯಾವ ಯಾವ ಥರ ಮಾತಾಡ್ತಾ ಇದ್ರು ಅಂತ ಹೇಳಿದರೆ, ಅವರಿಗೆ ಒಂದೊಂದು ಫ್ಯಾಮಿಲಿಗೆ ಇಪ್ಪತ್ತೈದು ಲಕ್ಷ ಏನೋ ಕೊಡ್ತೇನೆ ಅಂತ ಹೇಳಿದರು. ಸತ್ತ ಫ್ಯಾಮಿಲಿಗೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ. ಹಾಗೆ ಇವರು ಹೇಳೋದು, ನನಗೆ ಇಪ್ಪತ್ತೈದು ಲಕ್ಷ ಸಾಕಾಗುವುದಿಲ್ಲ, ನನಗೆ ಐವತ್ತು ಲಕ್ಷ ಆದರೂ ಕೊಡಬೇಕು ಅಂತ. ಆಮೇಲೆ ಹೇಳ್ತಾರೆ, ನನಗೆ ತುಂಬ ಲೋನೆಲ್ಲ ಉಂಟು, ಎಲ್ಲಿಗೆ ಸಾಕಾಗ್ತದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅಂತ. ನನಗೆ ಅದು ಆ ವಿಡಿಯೋ ನೋಡುವಾಗ ತುಂಬ ಅವರ ಮೇಲೆ ಸಿಟ್ಟು ಬಂತು. ಒಂದು ಮಗ ಸತ್ತ ಬೇಸರ ಕೂಡ ಮುಖದಲ್ಲಿ ಇಲ್ಲ, ಪುನಃ ಐವತ್ತು ಲಕ್ಷ ಬೇಕಂತೆ ಅವರಿಗೆ. ಅವರು ಮಗ ಸಾಯ್ಲಿಕ್ಕೆ ಕಾಯ್ತಾ ಇದ್ರು ಕಾಣ್ತದೆ. ಅದಕ್ಕೆ ಕೆಳಗಡೆ ತುಂಬ ಕಮೆಂಟ್ಸ್ ಇತ್ತು, ನೀವೊಂದು ಐದು ಮಕ್ಕಳನ್ನು ಹೆರ್ತಿದ್ರೆ ಇದು ಐದು ಮಕ್ಕಳನ್ನು ಸಹ ಸ್ಟೇಡಿಯಂಗೆ ಕಳಿಸ್ಬೋದಿತ್ತು, ಸತ್ತರೆ ಎಲ್ಲರ ಲೆಕ್ಕದಲ್ಲಿ ಒಬ್ಬೊಬ್ಬರ ಲೆಕ್ಕದಲ್ಲಿ ಹಣ ಸಿಗ್ಬೋದಿತ್ತಲ್ಲ ಅಂತ. ಮತ್ತೆ ಏನು ಹೇಳುದಲ್ಲ ಅಂತ ಅವರಿಗೆ. ಸಾವಿನಲ್ಲಿ ಕೂಡ ಹಣದ ಆಸೆ, ಮಗ ಸತ್ತ ಬೇಸರ ಅಲ್ಲ, ಹಣ ಕಮ್ಮಿ ಆಯಿತು ಸಿಕ್ಕಿದ್ದು ಅಂತ ಕೇಳುದು ಕಲಿಯುಗ ಅಂತ.
ನನಗೆ ಚಿಕನ್ ಪುಳಿ ಮುಂಚೆ ತುಂಬ ಇಷ್ಟ ಆಗ್ತದೆ. ಚಿಕನ್ ಪದಾರ್ಥ ಅಷ್ಟು ಇಷ್ಟ ಆಗೋದಿಲ್ಲ. ಮತ್ತು ಕೆಲವೊಂದು ತಿಂಡಿ ಮಾಡುವಾಗ ಇವಾಗ ಸೇಮಿಗೆ, ಇಡ್ಲಿ ಆ ಥರ ಎಲ್ಲ ಮಾಡುವಾಗ ಚಿಕನ್ ಪದಾರ್ಥ ಒಳ್ಳೆಯದಾಗ್ತದೆ. ಚಿಕನ್ ಪದಾರ್ಥದ ಪೀಸ್ ನನಗೆ ಇಷ್ಟ ಅಲ್ಲ, ಇಷ್ಟ ಇಲ್ಲ. ಪುಳಿ ಮುಂಚಿದಾದರೂ ಒಳ್ಳೆಯದಾಗ್ತದೆ, ಪೀಸು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ನಾನು ಫಸ್ಟಿಗೆ ಅವರು ಫೋನ್ ಮಾಡಿ ಹೇಳಿದರು ಚಿಕನ್ ತರ್ತೇನೆ ಅಂತ, ಅವಾಗಲೇ ನಾನು ಗ್ರೈಂಡ್ ಮಾಡಿಟ್ಟೆ. ಯಾಕೆಂತ ಹೇಳಿದರೆ ಕರೆಂಟ್ ಅವಾಗ ಅವಾಗ ಹೋಗ್ತದೆ, ಗ್ರೈಂಡ್ ಮಾಡಿಟ್ಟರೆ ಕೆಲಸ ಈಸಿಯಾಗಿ ಆಗ್ತದಲ್ಲ. ನಾನು ಚಿಕನ್ಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದು, ಟೇಸ್ಟ್ ಆಗ್ತದೆ ಈರುಳ್ಳಿ ಜಾಸ್ತಿ ಹಾಕಿ. ಪುಳಿ ಮುಂಚೆಗೆ ಸಹ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದಾಗ್ತದೆ. ಚಿಕನ್ ಇಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇದು ಯಾವ ಥರ ಮಾಡಿ ಮಾಡ್ತಾ ಇದ್ದೇನೆ ಅಂತ ಜಸ್ಟ್ ನಾನು ಹೇಳ್ತೇನೆ. ನಾನು ತೋರಿಸ್ಲಿಕ್ಕೆ ಹೋದರೆ ತುಂಬ ಟೈಮ್ ವೇಸ್ಟ್ ಆಗ್ತದೆ. ಒಣಗಿದ ಮೆಣಸು, ಅದರಲ್ಲಿ ಎರಡು ಟೈಪಿನ ಮೆಣಸು ಕೂಡ ಹಾಕಿದ್ದೇನೆ, ಖಾರದ್ದು ಖಾರ ಇಲ್ಲದು ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಏನು ಒಣ ಶೆ ಪೆಪ್ಪರ್ ಪೌಡ್ರ್ ಉಂಟಲ್ಲ ಅದು ಕೂಡ ಹಾಕಿದ್ದೇನೆ. ನನ್ನ ಹತ್ರ ಪೌಡ್ರ್ ಇದ್ದದ್ದು, ಹಾಗಾಗಿ ಪೌಡ್ರ್ ಹಾಕಿದ್ದೇನೆ. ಆಮೇಲೆ ಕೊತ್ತಂಬರಿ, ಜೀರಿಗೆ, ಮೆಂತೆ, ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಹುಳಿ ಹಾಕಿದ್ದೇನೆ. ಪುಳಿ ಮುಂಚೆ ಆದ ಕಾರಣ ಸ್ವಲ್ಪ ಹುಳಿ ಹಾಕಿದ್ದೇನೆ. ಇಷ್ಟು ಹಾಕಿ ಪೇಸ್ಟ್ ಮಾಡಿದ್ದೇನೆ. ಈರುಳ್ಳಿ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈರುಳ್ಳಿ, ಶುಂಠಿ, ಅರ್ಧ ಟೊಮೆಟೊ ಹಾಕಿ ಫ್ರೈ ಮಾಡಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಉಪ್ಪು ಹಾಕಿ, ಅರಿಶಿನ ಪೌಡ್ರ್ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಬೇಯ್ದ ಬೆಂದ ನಂತರ ಮಸಾಲ ಹಾಕ್ತೇನೆ. ಆಮೇಲೆ ಆಮೇಲೆ ಲಾಸ್ಟಿಗೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ. ನಮ್ಮ ಪುಳಿ ಮುಂಚೆ ರೆಡಿ ಆಗ್ತದೆ. ಆ ಗರಂ ಮಸಾಲ ಉಂಟು, ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ತೇನೆ. ಇದ್ದರೆ ಆ್ಯಡ್ ಮಾಡ್ತೇನೆ, ಇಲ್ಲದಿದ್ದರೆ ಆ್ಯಡ್ ಮಾಡೋದಿಲ್ಲ ನಾನು. ಇವತ್ತು ನನ್ನ ಹತ್ರ ಗರಂ ಮಸಾಲದ ಪೌಡ್ರ್ ಸ್ವಲ್ಪ ಉಂಟು ಉಳಿದದ್ದು, ಹಾಗಾಗಿ ಇದು ಹಾಕಿದರೆ ಸ್ವಲ್ಪ ಪರಿಮಳ ಆಗ್ತದಲ್ವ, ಇದು ಕೂಡ ಹಾಕ್ತಾ ಇದ್ದೇನೆ. ನನಗೆ ರಸಂ ಸ್ವಲ್ಪ ಕುಡಿಯುವಂತಾಯಿತು. ಖಡಕ್ಕಾಗಿ ಉಂಟು, ಒಳ್ಳೆಯದುಂಟು. ಮಾತ್ರ ಇದು ಚಿಕನಿಗೆ ಮಾತ್ರ ಅಷ್ಟಾಗಿ ಮ್ಯಾಚ್ ಆಗಲಿಕ್ಕಿಲ್ಲ, ಇದು ತರಕಾರಿಗೆ ಮ್ಯಾಚ್ ಆಗ್ತದೆ. ಮತ್ತು ಖಾಲಿ ನಮಗೆ ಏನಾದರೂ ಪದಾರ್ಥ ಇಲ್ಲ ಅಂತ ಅಂದ್ಕೊಳ್ಳಿ, ಆವಾಗ ಕೂಡ ಇದು ಮಾಡಿ ಊಟ ಮಾಡ್ಬೋದು. ಖುಷಿಗೆ ತುಂಬ ಇಷ್ಟ ಆಗ್ಬೋದು. ಖುಷಿಗೆ ನನಗೆ ಪದಾರ್ಥ ಮಾಡುವಾಗಲೇ ಗೊತ್ತಾಗ್ತದೆ ಅವಳಿಗೆ ಯಾವ ಥರದ್ದು ಇಷ್ಟ ಆಗ್ತದೆ ಅಂತ. ಅವಳ ಅವಳಿಗೆ ಹುಳಿ ಇರುವುದು, ಹುಳಿಯಾಗಿ ಸ್ವಲ್ಪ ಖಡಕ್ಕಾಗೆಲ್ಲ ಇರ್ತದಲ್ವ ಅಂಥದ್ದು, ಕೊತ್ತಂಬರಿ ಸೊಪ್ಪು ಅಂಥದ್ದು ಇಷ್ಟ ಆಗ್ತದೆ ಅವಳಿಗೆ. ಯಜಮಾನರಿಗೆ ಕೂಡ ಇಷ್ಟ ಆಗಿದೆ ಅಂತ ಯಜಮಾನ್ರು ಹೇಳಿ ಯಜಮಾನರು ಕೂಡ ಹಾಗೆ ಹೇಳಿದರು, ಚಿಕನ್ ಜೊತೆಗೆ ಇದು ಸೂಟ್ ಅಲ್ಲ, ಬೇರೆ ಬೇರೆ ತರಕಾರಿ ಜೊತೆಗೆಲ್ಲ ಸೂಟ್ ಆಗ್ಬೋದು ಅಂತ. ನನಗೆ ಕೂಡ ಹಾಗೆ ಅನಿಸಿತು.
ಹ್ಮ್ ಇದರಲ್ಲೇ ಊಟ ಮಾಡ್ಬೋದು ನಿಮಗೆ. ಖಂಡಿತ ಟ್ರೈ ಮಾಡ್ಬೋದು. ಯಾವಾಗಲೂ ಒಂದೇ ಥರದ್ದು. ಇದು ನಾನು ಬೆಳಿಗ್ಗೆ ದೋಸೆ ಮಾಡಿದೆ, ಅದರ ಹಿಟ್ಟು ರಟ್ಟಿದೆ. ಒಂದೇ ಥರದ ಟೇಸ್ಟ್ ತಿನ್ನೋದಕ್ಕಿಂತ ಡಿಫ್ರೆಂಟ್ ಆಗಿ ತಿನ್ಬೇಕು. ಯಾವಾಗಲೂ ಒಂದೇ ತಿನ್ನುವಾಗ ಬೋರ್ ಆಗ್ತದಲ್ವಾ, ಹಾಗೆ ಡಿಫರೆಂಟ್ ಡಿಫರೆಂಟ್ ಟ್ರೈ ಮಾಡಬೇಕು ಒಮ್ಮೊಮ್ಮೆ. ಮೊದಲೆಲ್ಲ ಜಾಸ್ತಿ ನಾನು ಈ ಥರ ಟ್ರೈ ಮಾಡ್ತಾ ಇದ್ದೆ, ಇವಾಗೆಲ್ಲ ನನಗೆ ಸ್ವಲ್ಪ ಉದಾಸೀನ ಜಾಸ್ತಿ ಆಗಿದೆ. ಸೂಪರ್ ಆಗಿದೆ ಮಾತ್ರ. ಹಾಗೆ ನಾನಿನ್ನು ಊಟ ಮಾಡಲಿಕ್ಕೆ ಹೋಗುದು, ಹಾಗಾಗಿ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇವಾಗ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ವ್ಲಾಗ್ ಹಾಕ್ತಾ ಇದ್ದೇನೆ ನಾನು. ನಾನು ಡೈಲಿ ವ್ಲಾಗ್ ಹಾಕ್ತೇನೆ ಅಂತ ಮಾತ್ರ ಹೇಳುದಿಲ್ಲ, ಯಾಕೆಂತ ಹೇಳಿದ್ರೆ ಯಾವಾಗ ನಾನು ವೀಡಿಯೋಸ್ ವೀಡಿಯೋದಲ್ಲಿ ಬಂದು ಹೇಳ್ತೇನೆ ಇನ್ನು ನಾನು ಡೈಲಿ ವ್ಲಾಗ್ ಹಾಕ್ತೇನೆ ಅಂತ, ಆವಾಗ ನನಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಇದ್ದ ಹಾಗೆ ಹಾಕುದು. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.